ಭಗೀರಥ ಸೇವಾ ಟ್ರಸ್ಟ್ ಉದ್ದೇಶ ಸಮುದಾಯ ಜಾಗೃತಿ: ಮಹದೇವಸ್ವಾಮಿ. ಭಗೀರಥ ಸೇವಾ ಟ್ರಸ್ಟ್ನ 2026ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ. ಉಪ್ಪಾರ ಸಮುದಾಯವನ್ನು ಜಾಗೃತಿ ಮೂಡಿಸುವ ಉದ್ದೇಶದೊಂದಿಗೆ ಶ್ರೀ ಭಗೀರಥ ಸೇವಾ ಟ್ರಸ್ಟ್ ಸ್ಥಾಪಿಸಲಾಗಿದೆ ಎಂದು ಟ್ರಸ್ಟ್ ಅಧ್ಯಕ್ಷ ಕೊರಿಯರ್ ಮಹದೇವಸ್ವಾಮಿ ಹೇಳಿದ್ದಾರೆ. ನಗರದ ಚೆನ್ನಿಪುರ ಮೋಳಿಯಲ್ಲಿರುವ ಶ್ರೀ ಭಗೀರಥ ಸೇವಾ ಟ್ರಸ್ಟ್ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಟ್ರಸ್ಟ್ನ 2026ನೇ ಸಾಲಿನ ವಾರ್ಷಿಕ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದರು. ಶ್ರೀ ಭಗೀರಥ ಸೇವಾ ಟ್ರಸ್ಟ್ 2026ನೇ ಸಾಲಿನ ಕ್ಯಾಲೆಂಡರ್ ಅನ್ನು ಹೊರತರಲಾಗಿದೆ. ಹಿಂದುಳಿದ ಉಪ್ಪಾರ ಸಮುದಾಯದ ಜಾಗೃತಿಗಾಗಿ, ಅಭಿವೃದ್ಧಿಗಾಗಿ ಈ ಟ್ರಸ್ಟ್ ಸ್ಥಾಪಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಮುದಾಯ ಜಾಗೃತಿ ಮೂಡಿಸಲಾಗುವುದು. ಜೊತೆಗೆ ಸಮುದಾಯ ವಾಸ ಮಾಡುವ ಗ್ರಾಮ ಬೀದಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರದಿಂದ ಒದಗಿಸಿಕೊಡುವ ಕೆಲಸವನ್ನ ಮಾಡಲಾಗುತ್ತದೆ ಎಂದು ಹೊಸ ವರ್ಷದ ಶುಭಾಶಯ ಕೋರಿದ್ದಾರೆ. ಸಭೆಯಲ್ಲಿ ಶ್ರೀ ಭಗೀರಥ ಸೇವಾ ಟ್ರಸ್ಟ್ ಉಪಾಧ್ಯಕ್ಷ ಪಿ ಲೋಕೇಶ್, ಕಾರ್ಯದರ್ಶಿ ರಂಗಸ್ವಾಮಿ, ಖಜಾಂಚಿ ಪಿ ಲಿಂಗರಾಜು, ಸಹ ಕಾರ್ಯದರ್ಶಿ ಆರ್ ಮಹದೇವ ಶೆಟ್ಟಿ, ನಿರ್ದೇಶಕರಾದ ಮಹದೇವ ಶೆಟ್ಟಿ ಡೇರಿ ನಾಗರಾಜು, ಎಂ ನಾಗರಾಜು, ಮಹದೇವ ಶೆಟ್ಟಿ, ಸಿ ರಾಜು ಇತರರು ಭಾಗವಹಿಸಿದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.